ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಟೌನ್ ಹಾಲ್ ಆವರಣದಲ್ಲಿ ಕೃಷ್ಣಗಿರಿ ಪೀಠಾಧೀಶ್ವರ ಪೂಜ್ಯಪಾದ ಜಗದ್ಗುರು ಶ್ರೀ ಶ್ರೀ ಆಚಾರ್ಯ ಶ್ರೀ ವಸಂತ ವಿಜಯಾನಂದ ಗಿರಿಜಿ ಮಹಾರಾಜ್ ಅವರ ಪವಿತ್ರ ಸನ್ನಿಧಾನದಲ್ಲಿ ಭೈರವ ಆರಾಧನೆ ನಡೆಯಲಿದ್ದು, ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದೀಪಕ್ ಕುಮಾರ್ ಜೈನ್ ಮತ್ತು ಡಾಕ್ಟರ್ ಬಿ ಕೆ ಅಜಯ್ ಕುಮಾರ್ ಜೈನ್ ಕೃಷ್ಣಗಿರಿ ಶಕ್ತಿಪೀಠದ ಆಚಾರ್ಯ ಶ್ರೀ ವಸಂತ ವಿಜಯಾನಂದಗಿರಿ ಮಹಾರಾಜ್ ಮತ್ತು ಎಂಟು ದಿನಗಳ ಭೈರವ ಜನ್ಮಾಷ್ಟಮಿ ಮಹತ್ವ ಮತ್ತು ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು.
ಸಿದ್ಧಾಣಂ ಕರ್ನಾಟಕ ಮಾತೆ ಭುವನೇಶ್ವರಿಗೆ, ಮೈಸೂರಿನ ಮಾತೆ ಚಾಮುಂಡೇಶ್ವರಿಗೆ ಮೊಟ್ಟ ಮೊದಲನೇದಾಗಿ ನಮಸ್ಕಾರವನ್ನು ಮಾಡ್ತಾ, ಸ್ಮರಣೆಯನ್ನು ಮಾಡ್ತಾ, ಇವತ್ತು ಕೃಷ್ಣ ಭಂಜನ ಭೈ ಕಷ್ಟ ಭಂಜನ ಭೈರವ ಜನ್ಮಾಷ್ಟಮಿ ಕಾರ್ಯಕ್ರಮಕ್ಕೆ ನಮ್ಮ ನೆರೆಯಂಥ ತಮಿಳುನಾಡಿನ ಕೃಷ್ಣಗಿರಿಯಿಂದ ಬಂದಂಥ ಜಗದ್ಗುರು ಶ್ರೀ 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 ವಸಂತ ವಿಜಯಾನಂದ ಗಿರಿಜಿ ಮಹಾರಾಜರವರು ಈ ಒಂದು ದೊಡ್ಡ ಒಂದು ನಮ್ಮ ಬೇಡಿಕೆಯನ್ನ ಸ್ವೀಕಾರ ಮಾಡಿ ಮೈಸೂರು ನಗರಕ್ಕೆ ಎಂಟು ದಿನಗಳ ಕಾಲ ಇದೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಅವಕಾಶದಲ್ಲಿ ಅವರು ಇಡೀ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆಯದಾಗಲಿ, ಸುಖ ಶಾಂತಿ ನೆಮ್ಮದಿ, ಎಲ್ಲರಿಗೂ ಐಶ್ವರ್ಯ ಬರಲಿ, ಕಷ್ಟ ಸುಖಗಳ ಪರಿಹಾರ ಆಗಲಿ, ಪ್ರತಿಯೊಂದು ರೀತಿಯಲ್ಲಿ ಎಲ್ಲಾ ಪ್ರಕಾರದ ಸುಖವನ್ನು ಕೊಡೋದಕ್ಕೋಸ್ಕರ ಮಂತ್ರ ಸಾಧನೆಯನ್ನು ಮಾಡಿ ಅವರು ಒಂದು ಸಾವಿರದ ಎಂಟು ಮಂತ್ರವನ್ನ ಎಡಬಿಡದೆ ಒಂದು ಸೆಕೆಂಡ್ ಅಂತರ ಇಲ್ಲದೆ ಅವರು ಹೇಳುವಂತ ಒಂದು ಇದು ಇದೆ. ರೆಕಾರ್ಡ್ ಮಾಡಿಕೊಂಡು ನೀವು ಹೋಗಿ ಪುಸ್ತಕದಲ್ಲಿ ನೋಡಿದಾಗ ಅದೇ ಸೀರಿಯಲ್ ಅವರು ಮಾತಾಡುವಂತ ಇಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಸಹ ಹಾರ್ದಿಕ ಸುಸ್ವಾಗತವನ್ನು ಕೋರ್ತೇನೆ. ಫಸ್ಟ್ ಮೊದಲನೇದಾಗಿ. ಎರಡನೇದಾಗಿ, ಒಂದು ಸಾಮಾನ್ಯ ಕುಟುಂಬದಿಂದ ಹುಟ್ಟಿ ತಮ್ಮದೇ ಆದಂತಹ ಒಂದು ಸಾಮರ್ಥ್ಯ, ಶಕ್ತಿಯಿಂದ, ಶ್ರದ್ಧೆಯಿಂದ ದೇವರ ಭಕ್ತಿಯನ್ನ ಮಾಡ್ತಾ ಅವರು ಈ ಒಂದು ಸಣ್ಣ ಗುರುಗಳಾಗಿ ಮೊದಲು ಬೆಳೆದರು. ಆಮೇಲೆ ಅವರ ನಂತರ ಅವರ ಮನೆಯಲ್ಲೇ ಒಂದು ಪೂಜೆಗಳಾಗ್ತಾ ಇತ್ತು. ನೂರಾರು ಕೆಜಿ ಕುಂಕುಮಗಳು ತಾನಾಗಿ ತಾನೇ ಬರ್ತಾ ಇತ್ತು. ಆದರೆ ಆಮೇಲೆ ಅದನ್ನ ಭೂಮಿ ತಗೊಂಡ್ರು. ಆ ವಿಷಯವನ್ನೆಲ್ಲ ನಮ್ಮ ಸಂಕೇಶ್ ಅವರು ಮುಂದಕ್ಕೆ ಹೇಳಿದ್ದಾರೆ. ಆ ವಿಷಯದಲ್ಲಿ ಹೇಳೋದಾದ್ರೆ ಅವರು ಬರೀ ಸಾಮಾನ್ಯವಾಗಿ ಹೈಸ್ಕೂಲ್ ಓದಿದಂಥ ಒಬ್ಬ ಸಾಮಾನ್ಯ ಸ್ಟೂಡೆಂಟು. ಆದರೆ ಇಂಥದ್ರಲ್ಲಿ ಅವರು ಸಾಧನೆಯನ್ನು ಮಾಡಿ ಸರಸ್ವತಿಯ ಕೃಪೆಯಿಂದ ಇವತ್ತು ಇಪ್ಪತ್ತೈದು ಮೂವತ್ತು ಭಾಷೆಗಳನ್ನ ಸರಳವಾಗಿ ಮಾತಾಡ್ತಾರೆ. ಹಿಂದಿ, ಕನ್ನಡ, ಕನ್ನಡದ ಬಗ್ಗೆ ಅವರು ಎಷ್ಟು ಚೆನ್ನಾಗಿ ಮೊದಲನೇ ದಿನ ಮಾತಾಡಿದ್ರು. ಭಾರತೀಯ ಸಂಸ್ಕೃತಿಯಲ್ಲಿ ಕನ್ನಡವನ್ನು ಎತ್ತಿ ಹಿಡಿದು ಕನ್ನಡಕ್ಕೋಸ್ಕರ ಏನೇನು ಮಾಡಿದ್ದಾರೆ, ಕನ್ನಡದ ಇತಿಹಾಸವನ್ನು ಹೇಳಿ ತುಂಬಾ ಸುಂದರವಾದಂತಹ, ಸಹಜವಾದಂತಹ, ಸರಳವಾದಂತಹ ಭಾಷೆಯಾಗಿದೆ ಅಂತ ಹೇಳಿ ಅವರು ಹೇಳ್ತಾ ತುಂಬಾ ಚೆನ್ನಾಗಿ ಸಂತೋಷ ಪಟ್ಟರು. ಅವರು ಕನ್ನಡ ಅಂದ್ರೆ ಅವರಿಗೆ ಭಾಷೆಗಳು ಬಂದಿದ್ದೆಲ್ಲ ಸರಸ್ವತಿಯ ಸಾಧನೆಯಿಂದ, ಈ ಸಾಧನೆಯಿಂದ ತಗೊಂಡಿದ್ದಾರೆ. ಅವ್ರ ಪುಸ್ತಕ ಓದಿ ತಿಳ್ಕೊಂಡಿಲ್ಲ. ಇಂಥ ಒಂದು ಮಂತ್ರವನ್ನು ನಾವು ಪುಸ್ತಕ ಕೈದು ಹಿಡ್ಕೊಂಡ್ರು ಸಹ ನೂರೆಂಟು ಹೆಸರುಗಳನ್ನು ಹೇಳೋದಕ್ಕೆ ನೂರೆಂಟು ತಪ್ಪಾಗುತ್ತದೆ. ಆದರೆ ಇವರು ಸರಳವಾಗಿ ಸಾವಿರದ ಎಂಟು ಏಕ್ ಹಜಾರ್ ಸಾವಿರದ ಎಂಟು ಮಂತ್ರಗಳನ್ನ ಒಟ್ಟೊಟ್ಟಿಗೆ ಹೇಳ್ತಾರೆ. ಅಂತ ಇದು ಇಪ್ಪತ್ತು ವರ್ಷ, ಇಪ್ಪತ್ತು ಗಂಟೆಗಳ ಕಾಲ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತು ಗಂಟೆ ಸಾಧನೆಯಲ್ಲಿ ಇರ್ತಾರೆ. ಬರೀ ಧಾರ್ಮಿಕ ಕಾರ್ಯ, ಎರಡು ಗಂಟೆ ಅಥವಾ ಮೂರು ಗಂಟೆ ನಿದ್ದೆ ಮಾಡೋದು, ಒನ್ ಅವರ್ ಅಲ್ಲಿ ಬಾಕಿ ಪ್ರಪಂಚದ ಒಂದು ಊಟ ತಿಂಡಿ ಮತ್ತೆ ಶರೀರದ ಕೆಲಸ ಮಾಡಿಕೊಂಡು ಮಾಡ್ತಾರೆ. ಇಂಥ ಗುರುಗಳು ಮೈಸೂರು ನಗರದಲ್ಲಿ ಬಂದಿದ್ದಾರೆ. ಇದು ಅವರು ನಾಲ್ಕನೇ ಸಾರಿ ಬಂದಿರೋದು. ಅವ್ರು ಬಂದಾಗ ಯಾವುದು ಇಲ್ಲಿ ಕಾರ್ಯಕ್ರಮಗಳಾಗಿಲ್ಲ, ಮನೆ ಮನೆ ಮನೆಗೆ ಬಂದಿದ್ರು, ನಮ್ಮ ಸಾಮಾನ್ಯ ಕಾರ್ಯಕ್ರಮ ಮಾಡ್ಕೊಂಡು ಹೋದ್ರು. ಇದು ಮೊದಲನೇ ಸಾರಿಗೆ ಇಂಥ ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ಬರೀ ನಿಮ್ಮ ಒಂದೇ ಜಾತಿ ಜನಾಂಗಕ್ಕಲ್ಲ, ಇಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಭೇದ ಇಲ್ಲ. ಯಾವ ರಾಜ್ಯದವರು ಬಂದಿದ್ದಾರೆ, ಯಾರೇ ಇರಲಿ, ಮನುಷ್ಯರಾಗಿರೋರಿಗೆ ನೀವು ಇಂಥದ್ದು ಟರ್ನ್ ಮಾಡಿ ಅಂತ ಹೇಳೋದಿಲ್ಲ. ಅವ್ರು ಹೇಳೋದು ಒಂದೇ, ನೀವು ಜನ ಜೀವನ ಬದುಕಬೇಕಾದ್ರೆ ಯಾವ ರೀತಿ ಇರಬೇಕು, ನಮಗೆ ಸುಖ ಶಾಂತಿ ಸಿಗಬೇಕು, ನೆಮ್ಮದಿ ಸಿಗಬೇಕಾದ್ರೆ ಯಾವ ರೀತಿ ಇರಬೇಕು, ಈ ಒಂದು ವಿದ್ಯೆಯನ್ನು ಅವ್ರು ಹೇಳ್ತಾ ಇದ್ದಾರೆ. ಮಂತ್ರಗಳ ಮುಖಾಂತರ ಅವರು ಎಷ್ಟೋ ಜನರಿಗೆ ವಾಸಿ ಮಾಡಿದ್ದಾರೆ. ಶಾರೀರಿಕವಾಗಿ, ದೈಹಿಕವಾಗಿ, ಬೆನ್ನು ನೋವು, ಕೈ ನೋವು, ಅದು ಇದು ಮಂಡಿ ನೋವು ಅಂತವ್ರು ಎಲ್ಲರಿಗೂ ಸಹ ಮಂತ್ರ ಶಕ್ತಿಯಿಂದ ಐದೇ ಸೆಕೆಂಡ್ನಲ್ಲಿ ವಾಸಿ ಮಾಡಿದ್ದಾರೆ. ಅಂಥ ಒಂದು ಪ್ರತಿಭಾವಂತ ಗುರುಗಳು ಪ್ರತಿ ಸಾರಿ ಪ್ರತಿ ಬಾರಿ ಬರ್ತಾರೆ ಅಂತ ನಾನು ಬರೋದಿಲ್ಲ ಅಂತ ನೆಗೆಟಿವ್ ಮಾತಾಡೋದಿಲ್ಲ. ನಾನು ಸಕಾರಾತ್ಮಕವಾಗಿ ಹೇಳೋದಾದ್ರೆ ಬಹಳ ಕಷ್ಟ ಕೆಲಸ. ಖಂಡಿತ ಅವರನ್ನ ಇನ್ನೂ ಸಾರಿ ಬರಮಾಡ್ಕೊಳ್ಳೋಣ. ಆದ್ರೆ ಬಂದಿದ್ದನ್ನ ಇವತ್ತು ಏಳನೇ ದಿನ, ಆರು ದಿನಗಳ ಕಾಲ ಸತತವಾಗಿ ಸಾವಿರ ಸಾವಿರಾರು ಜನ ಡೈಲಿ ಬಂದು ಭಕ್ತಿ ಮಾಡ್ಕೊಂಡು ಹೋಗಿದ್ದಾರೆ. ರಾತ್ರಿನೂ ಕಾರ್ಯಕ್ರಮದಲ್ಲಿ ಅವ್ರಿಗೆ ಸಾಕು ಅಂತ ಹೇಳುವಷ್ಟು ನಾವೇ ನಿಲ್ಲಿಸಬೇಕು ಹೊರತು ಅವರು ಸತತವಾಗಿ ಮಾತಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಅವರು ಬಂದಿದ್ದಾರೆ. ತಾವೆಲ್ಲರಿಗೂ ಸಹ ಕನ್ನಡ ನಾಡಿನ ಜನತೆಗೆ, ವಿಶೇಷವಾಗಿ ಮೈಸೂರಿನ ಮಹಾಜನತೆಗೆ ನಾವು ಈ ಸಂದರ್ಭದಲ್ಲಿ ಕೃಷ್ಣ ಕಷ್ಟ ಭಂಜನ ಭೈರವ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಎಲ್ಲರಿಗೂ ಸುಸ್ವಾಗತವನ್ನು ಮಾಡ್ತಾ, ಎರಡು ದಿನಗಳ ಕಾಲ ಉಳಿದಿದೆ, ಹನ್ನೊಂದು ಮತ್ತು ಹನ್ನೆರಡು, ಅದನ್ನ ಸದುಪಯೋಗ ಪಡಿಸಿಕೊಳ್ಳಿ. ಎಲ್ಲರೂ ಕೃಷ್ಣಗಿರಿಗೆ ಹೋಗೋದಕ್ಕೆ ಸಾಧ್ಯವಾಗದೇ ಇರಬಹುದು. ಮೈಸೂರಿಗೆ ಬಂದಿದ್ದಾರೆ, ನದಿ ಎಲ್ಲಿ ಬಂದಿದೆ, ಗಂಗಾ ನದಿ, ಸೇವನೆ ಮಾಡಿ ತುಂಬಾ ಲಾಭವನ್ನು ಪಡ್ಕೊಳ್ಳಿ ಅಂತೇಳಿ ಈ ಮೂಲಕ ನಾನು ಎಲ್ಲ ಜನತೆಗೆ ಪ್ರಾರ್ಥನೆಯನ್ನು ಮಾಡ್ತೇನೆ. ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಇಲ್ಲಿ ಯಾರು ಭಯ ಪಡ್ಕೋದು, ಸಂಕೋಚ ಪಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾರು ಬೇಕಾದ್ರೂ ಬರ್ಬೋದು, ಅವ್ರಿಗೆ ಜಾತಿ ಕೇಳೋದಿಲ್ಲ. ಅವರು ಮನುಷ್ಯರಾಗಿ ಮನುಷ್ಯತೆಯಿಂದ ಬಂದ್ರೆ ಸಾಕು, ಅವ್ರಿಗೆ ನಾವು ಕೊಂಡಾಡ್ತೀವಿ.
ಸಂಕಟನಾಶ. ಮತ್ತು ಇಲ್ಲಿ ಮೂರು ಸೆಷನ್ನಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆಯ ತನಕ ಪೂಜೆ ಆಗ್ತದೆ. ಅದರಲ್ಲಿ ಭಕ್ತಾದಿಗಳು ಬಂದು ಪೂಜೆ ಮಾಡ್ತಾರೆ. ಮೂರುವರೆಯಿಂದ ಹಿಡಿದು ಏಳು ಗಂಟೆ ತನಕ ಹೋಮ ಆಗ್ತದೆ, ಯಜ್ಞ ಆಗ್ತದೆ. ಈ ಯಜ್ಞದಲ್ಲಿ ಬಹಳ ಪ್ರಭಾವಶಾಲಿಯಾದಂತಹ ಯಜ್ಞ ಆಗ್ತಾ ಇದೆ. ರಾತ್ರಿ ಎಂಟು ಗಂಟೆಯಿಂದ ಹತ್ತು ಹತ್ತುವರೆ ತನಕ ಕಥೆ, ಭೈರವ ಮಹಾಪುರಾಣದ ಕಥೆ ಮತ್ತು ಅದರ ಜೊತೆಯಲ್ಲಿ ನೀತಿ ಮಾತುಗಳನ್ನು ಅವರು ಹೇಳಿ ಮೈಸೂರಿನ ಜನತೆಗೆ ಸುಂದರವಾದಂತಹ ಮಾತುಗಳನ್ನು ಹೇಳಿ ಅವರು ಮಾಡ್ತಾ ಇದ್ದಾರೆ. ಈಗಾಗಲೇ ಗಣೇಶ ಪೂಜೆ, ಮಹಾಲಕ್ಷ್ಮಿ ಪೂಜೆ, ಮಹಾ ಸರಸ್ವತಿ ಪೂಜೆ, ಧನ್ವಂತರಿ ಪೂಜೆ, ಹನುಮಂತನ ಪೂಜೆ ಅಂದ್ರೆ ಆಂಜನೇಯ ಸ್ವಾಮಿ ಪೂಜೆ, ಚಾಮುಂಡೇಶ್ವರಿ ಪೂಜೆ. ಇಲ್ಲಿ ಜಾತಿ ಅಂತ ಇಲ್ಲ, ಅವರು ದೇವರು, ನಾವು ಮನುಷ್ಯರು ಅಷ್ಟೇ. ನೀವು ಯಾವ ಜಾತಿಯಲ್ಲಿ ಹುಟ್ಟಿದ್ರೆ ನಿಮ್ ನಿಮ್ಮ ಮನೆಯಲ್ಲಿ ನಿಮ್ಮ ಕೆಲಸವನ್ನು ಮಾಡ್ಕೊಳ್ಳಿ, ಆದ್ರೆ ಇಲ್ಲಿ ಮನುಷ್ಯರಾಗಿ ಒಬ್ರಿಗೊಬ್ರು ಪ್ರೀತಿಯಿಂದ ಮಾತಾಡಿ. ಮತ್ತೆ ಇನ್ನೊಂದು ನಾನು ಹೇಳೋದಾದ್ರೆ, ನನಗೆ ಹಿಂದಿನ ಜನ್ಮದಲ್ಲಿ ನಾವು ಎಲ್ಲಿದ್ವಿ ಯಾರಿಗೂ ಗೊತ್ತಿಲ್ಲ. ನಾವು ಜನ್ಮ ಜನ್ಮಾಂತರವನ್ನು ನಂಬಿರುವಂತಹ ಜನ, ಭಾರತೀಯ ಜನ, ಭಾರತೀಯ ಸಂಸ್ಕೃತಿ. ಮುಂದಿನ ಜನ್ಮದಲ್ಲಿ ನಾವು ಎಲ್ಲಿ ಹೋಗ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲ. ಈ ಜನ್ಮ ಸಿಕ್ಕಿದೆ, ನಾವು ಮನುಷ್ಯರಾಗಿದ್ದೀವಿ. ನಾವು ಯಾವುದೇ ಎಲ್ಲಿಂದ ಆದರೂ ಬಂದಿರಲಿ, ಯಾರಾದರೂ ಇರಲಿ, ಯಾರು ಆಕಾಶದಿಂದ ಬಿದ್ದಿಲ್ಲ, ಭೂಮಿಯಿಂದ ಹೊರಗಡೆ ಬಂದಿಲ್ಲ, ಎಲ್ಲರೂ ತಾಯಿ ಹೊಟ್ಟೆಯಿಂದಾನೇ ಬಂದಿರೋರು. ಸೊ ಅದಕ್ಕೋಸ್ಕರ ಅಣ್ಣ ತಮ್ಮಂದಿರ ತರ ಪ್ರೀತಿಯನ್ನು ಇಟ್ಕೊಂಡು ತಾವು ವಿಶ್ವಾಸವನ್ನು ಬೆಳೆಸಿ ಈ ಜನ್ಮವನ್ನು ಸಾರ್ಥಕ ಮಾಡ್ಕೋಬೇಕು, ಒಬ್ರಿಗೊಬ್ರು ಸಹಾಯ ಮಾಡುವಂತ ಕಾರ್ಯ ಮಾಡಬೇಕು ಅಂತ ಹೇಳಿ ಅನೇಕ ಮಾತುಗಳಿದೆ. ನಾನು ಬರೀ ಸೂಕ್ಷ್ಮವಾಗಿ ಹೇಳಿದ್ದೀನಿ. ಸ್ವಾಮೀಜಿಯವರ ಬಾಯಿಂದ ನಾವು ಕೇಳೋಣ. ಮತ್ತು ಅವರ ಸಾಂಸಾರಿಕ ಪುತ್ರ ಇವರು ಸಂಕೇಶ್ ಅಂತ ಹೇಳಿ ಒಬ್ರು ಮಗಳು, ಒಬ್ಬ ಅಂದ್ರೆ ಅವರು ತ್ಯಜಿಸ್ಬಿಟ್ಟಿದ್ದಾರೆ, ಅವ್ರು ಯಾವುದಕ್ಕೂ ಅಟ್ಯಾಚ್ಮೆಂಟ್ ಇಲ್ಲ, ಆದ್ರೆ ಇರೋದನ್ನ ಹೇಳಲೇಬೇಕು. ಆಗಿನ ಇದರಲ್ಲಿ ಕೋಮಲ್ ಅವರು ಬಂದಿದ್ದಾರೆ, ಅವರ ಗುರುಜಿಯವರ ಶ್ರೀಮತಿಯವರನ್ನು ಸಹ ಬಂದಿದ್ದಾರೆ. ಅವರು ಅವ್ರಿಗೂ ಸಹ ನಾವು ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳ್ತೀವಿ. ಯಾಕೆಂದ್ರೆ ಅವರು ಬಿಟ್ಟು ಕೊಡದೇ ಇದ್ದಿದ್ರೆ ಇವರು ಸ್ವಾಮೀಜಿ ಆಗ್ತಾ ಇರ್ಲಿಲ್ಲ. ಇವರು ಸ್ವಾಮೀಜಿ ಆಗ್ಬೇಕಾದ್ರೆ ಅವರು ಒಂದು ತಪಸ್ಸು, ಅವರ ತ್ಯಾಗ ಬಹಳ ಮುಖ್ಯ. ಅದನ್ನು ಸಹ ನಾವು ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ವಂದನೆಯನ್ನು ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸುಸ್ವಾಗತವನ್ನು ಮಾಡ್ತೇನೆ. ಎಲ್ಲರೂ ಮೈಸೂರಿನವನೇ, ಮೈಸೂರಿನಲ್ಲಿ ಹುಟ್ಟಿ ಇಲ್ಲೇ ನಾವು ವ್ಯವಸಾಯವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಕನ್ನಡದ ನೆಲದಲ್ಲಿ ಜಲ, ವಾಯು, ಆಹಾರವನ್ನು ಸೇವಿಸಿ ಜನರ ಜೊತೆಯಲ್ಲಿ ಹಾಲು ಸಕ್ಕರೆ ಅಂತ ಬೆಳೆದು ಬೆರೆಸಿ ನಾವೆಲ್ಲ ಚೆನ್ನಾಗಿದ್ದೀವಿ. ನಾನು ಮಾತಾಡೋದು ಕನ್ನಡ, ತಮಗೆ ಏನು ಡೌಟ್ ಮಾಡುವಂತದ್ದು ಬೇಕಾಗಿಲ್ಲ. ನಾನು ಕನ್ನಡಿಗ, ಕನ್ನಡ ಭಾಷೆಯಲ್ಲೇ ಮಾತಾಡ್ತೀನಿ. ಜೈ.
भैरवनाथ। मैं संकेत जैन, श्री कृष्णगिरी पद्मावती शक्तिपीठ मंदिर का ट्रस्टी। परम पूज्य जगत गुरु कृष्णगिरी पीठाधीश्वर एक हजार आठ राम जय श्री राम, जय भैरवनाथ, जय गुरुदेव। मैं कृष्णगिरी पार्श्व पद्मावती शक्तिपीठ तीर्थ धाम का ट्रस्टी संकेश जैन जहां से परम पूज्य जगत गुरु कृष्णगिरी पीठाधीश्वर वसंत विजयानंद गिरी जी महाराज मैसूर पधारे हैं। जगत गुरुदेव कृष्णगिरी एक अद्भुत तीर्थ है, जहां दो करोड़ कांच के टुकड़ों से मंदिर बना हुआ, जिसका नौ Guinness World Book of Records और विश्व के छह सौ रिकॉर्ड बने हुए हैं। ऐसे अद्भुत स्थान जहां चालीस जीवित नाग नागिन घूमते हैं, ऐसा कृष्णगिरी तीर्थ धाम। वहां से जगत गुरु मैसूर में आए हुए हैं और मैसूर में कष्टनाशक भैरव जन्माष्टमी महोत्सव चल रहा है। कल भैरव जी को दो दो हजार पच्चीस प्रकार के विभिन्न भोजन बाबा भैरवनाथ जी को यहाँ चढ़ेंगे, जो कि पहली बार ऐसा चढ़ रहा है। दो हजार पच्चीस प्रकार का भोग और परम पूज्य जगत गुरु वसंत विजयानंद गिरी जी महाराज जी के सानिध्य में एक ही इतने दिन से जो अनुष्ठान चल रहा है, आठ दिन का भैरवाष्टमी अनुष्ठान, जो सुबह दस बजे से लेके दो बजे तक पूजा, दोपहर को चार बजे से लेके सात बजे तक महायज्ञ। और यह यज्ञ भी कैसे हो रहा है मैसूर में, पूरा कर्नाटक की खुशहाली, समृद्धि, रोगनाशक एवं विभिन्न कर्नाटका के क्षेत्र को बलवान करने के लिए एक ही मात्र संकल्प से ये यज्ञ हो रहा है। और रात को आठ बजे से लेके दस बजे तक परम पूज्य जगत गुरुदेव जी का कथा, भैरव जन्माष्टमी कथा चल रहा है। और कल नवंबर बारह दो हजार पच्चीस को बुधवार को यहाँ दो हजार पच्चीस प्रकार के भोजन भैरव जी को चढ़ेगा। इसी संकल्प से चढ़ेगा कि जितने हमारे मैसूर के, कर्नाटका के लोग हैं, उनके घर का कष्ट, रोग, उधारी, व्यापार बढ़िया हो, और इसी प्रकार के संकल्प से ये भैरव जी को ये चढ़ेगा। और ऐसे जगत गुरु जो मैसूर आए हुए हैं, मैसूर वासी के लिए बहुत ही सौभाग्य की बात है, बहुत ही भाग्यशाली है मैसूर वाले जो गुरुदेव ऐसे भैरव अष्टमी में यहाँ पधारे। बाकी गुरुदेव के भैरव अष्टमी के एक एक कार्यक्रम में पांच से सात लाख लोग एक भैरवाष्टमी के कार्यक्रम में उपस्थित होते हैं। ऐसा अद्भुत कार्यक्रम यहाँ चल रहा है मैसूर में। हम सब सौभाग्यशाली है कि ऐसा विधान देखने हम सबको मिल रहा है। इसमें सात साल भैरव जी का साधना किए मसान में नग्न अवस्था में, और साढ़े सात साल हिमाचल में और विंध्याचल के जंगलों में गुरुदेव ने साधना किया। अपने जीवन के इक्कीस वर्ष जो जंगल, पहाड़ और गुफाओं में अपनी साधना से अपना जीवन किया। और एक ही क्षण में कोई भी कैसा भी रोग हो, किसी का कई दस साल से माइग्रेन है, किसी का दस साल से पेट दर्द, एक ही क्षण में आता है गुरुदेव के सामने और गुरुदेव एक मंत्र बोलते ही वो स्वतः ठीक हो जाता है। ऐसे हमारे गुरुदेव की शक्ति।
ಇಲ್ಲಿ ಕೂತಿದಂಗೆ ಹೆಬ್ಬಾಳಿನ ಪ್ರಕಾಶ್ ಪಟೇಲ್ ಅಂತ ಇದ್ದಾರೆ ಒಬ್ರು. ಅವರು ಅವ್ರು ಹೇಳಿದ್ರು, ನನ್ಗೆ ತುಂಬಾ ಯಾಕಂದ್ರೆ ಕೇಳಿದ್ರು, ಯಾರಿಗಾದ್ರು ಏನ್ ಕಷ್ಟ ಇದೆಯಾ, ಏನಾದ್ರು ನಿಮ್ಗೆ ಏನೋ ಶರೀರ ಶಾರೀರಿಕ ಪೀಡೆ ಇದೆಯಾ? ಅವಾಗ ಅವರು ಪ್ರಕಾಶ್ ನಿಂತು, ಹೌದು ನನ್ಗೆ ಸೊಂಟ ನೋವು ಇದೆ ಅಂತ ಹೇಳಿದ್ರು. ಆಯ್ತು ನಿಂತ್ಕೋ, ಎಷ್ಟು ವರ್ಷದಿಂದ ಇದೆ? ಹತ್ತು ವರ್ಷದಿಂದ ಇದೆ. ಹತ್ತು ವರ್ಷದಿಂದ ಇದೆ, ಆಯ್ತು ಸರಿ, ಬಂ ಭವಾನಿ ಅಂತ ಒಂದು ಮಂತ್ರ ಅವರು ಅವರು ಸಿದ್ಧಿಪಡಿಸಿದ್ದಾರೆ. ಅವರು ಆ ಮಂತ್ರ ಹೇಳೋದು ಉಚ್ಚಾರಣೆ ಮಾಡಿದ್ರು ಗುರುಗಳು. ಆಮೇಲೆ ಹೇಳಿದ್ರು, ಈಗ ನೋಡು, ಅವನಿಗೆ ಸ್ವಲ್ಪ ಸೈಕಾಲಜಿ, ಯಾಕೆ ಹತ್ತು ವರ್ಷದಿಂದ ನೋವು, ಇಲ್ಲ ಇಲ್ಲ ಇದೇ ನೋವು, ಕೂತ್ಕೋ ಹೇಳು, ಕೂತ್ಕೋ ಎದ್ದೇಳು, ಕೂತ್ಕೋ ಎದ್ದೇಳು, ಅದನ್ನ ಎಂಟು ಸರಿ ಮಾಡಿದಾಗ ಅವ್ನು ಹೇಳಿದ ಇಲ್ಲ ಹೋಯ್ತು, ಈಗ ಚೆನ್ನಾಗಿ ನಡೀತಾ ಇದ್ದಾರೆ. ಇದೇ ತರ ಬೋಗಾದಿಯಿಂದ ಲೀಲಾದೇವಿ ಅಂತ ಬಂದಿದ್ದಾರೆ. ಅವರು ಹೇಳಿದ್ರು ಅವ್ರಿಗೆ ನಡೆಯಕ್ ಆಗ್ತಿರ್ಲಿಲ್ಲ, ಮಂಡಿ ತುಂಬಾ ಇದನ್ನ ಫೋಲ್ಡ್ ಮಾಡಕ್ ಆಗ್ತಿರ್ಲಿಲ್ಲ, ಮಂಡಿ ಮಡ್ಸ್ಕೊಳಕ್ ಆಗಲ್ಲ, ಅವ್ರಿಗೂ ಇದೇ ತರ ಆಗಿ ಸುಮಾರಾಗಿದೆ. ಮತ್ತೆ ನಿನ್ನೆ ರಾತ್ರಿ ಮೊನ್ನೆ ರಾತ್ರಿ ಭಾನುವಾರ ರಾತ್ರಿ ಮಹಾಲಕ್ಷ್ಮಿ ಪೂಜೆ ಆಯ್ತು. ಮಹಾಲಕ್ಷ್ಮಿ ಪೂಜೆ ಆದ ಆ ಸಂದರ್ಭದಲ್ಲೇ ಗುರುಗಳು ಹೇಳಿದ್ರು ಹೇಳಿದ್ದಾರೆ ಅಂದ್ರೆ ಫಸ್ಟ್ ನಿಮ್ ಮನೇಲಿ ನಿಮ್ ಮಹಾಲಕ್ಷ್ಮಿ ಒಂದು ಫೋಟೋ ಇಡಿ, ಅಲ್ಲಿ ನಿಮ್ಗೆ ಏನ್ ನೈವೇದ್ಯ ನೀವು ಅರ್ಪಿಸ್ಬೇಕು ಅದನ್ನ ಇಡಿ, ಮತ್ತೆ ಅಲ್ಲಿ ಒಂದು ದೀಪ ಅಲ್ಲಿ ಇಟ್ಬಿಟ್ಟು ಬನ್ನಿ, ತುಪ್ಪ ಮತ್ತೆ ಒಂದು ಬತ್ತಿ ಇಡಿ, ಯಾರು ಅದನ್ನ ನೀವು ಹಚ್ಚಕ್ ಹೋಗ್ಬಿಡಿ, ಇಲ್ಲಿ ಬನ್ನಿ, ಇಲ್ಲಿ ಪೂಜೆ ಮಾಡಿ ಆರಾಧನೆ ಮಾಡಿ. ಯಾರು ನಿಜವಾಗ್ಲೂ ಶ್ರದ್ಧೆಯಿಂದ ಮಾಡಿದ್ದೀರಾ ಅವ್ರ ಮನೆಯಲ್ಲಿ ದೀಪ ಅದಾಗೆ ಉರಿಯುತ್ತೆ. ಅಂದ್ರೆ ಇಲ್ಲಿ ಮಂತ್ರ ಇಲ್ಲಿ ಮಂತ್ರ ಇಲ್ಲಿ ಮಾಡ್ತೀವಿ ಟೌನ್ ಅಲ್ಲಿ ಮೈಸೂರಿನಲ್ಲಿ, ಆದ್ರೆ ದೀಪ ಅಲ್ಲಿ ಉರಿಯುತ್ತೆ. ಲಂಡನ್ ಆಗ್ಲಿ ಆಗ್ಲಿ ಮೈಸೂರಿನಲ್ಲಾಗ್ಲಿ ಬೆಂಗಳೂರಲ್ಲಾಗ್ಲಿ ಬೆಳಗಾವಿನಲ್ಲಿ ಆಗ್ಲಿ ಇಲ್ಲಿ ಅಲ್ಲಿ ಉರಿಯುತ್ತೆ. ಆಮೇಲೆ ಅಲ್ಲಿ ಇನ್ನೂ ಸ್ವಲ್ಪ ಹೇಳಿದ್ರು, ಇಲ್ಲಿ ಯಜ್ಞ ಹವನ ನಡೀತಾ ಇದೆ, ಯಜ್ಞ ಹವನ ಇಲ್ಲಿ ನಡೀತಾ ಟೌನ್ ಅಲ್ಲಿ ನಡೀತಾ ಇದೆ, ಆದ್ರೆ ನಿಮ್ಮ ಮನೆಯಲ್ಲಿ ಹೊಗೆ ಬರುತ್ತೆ, ಅಲ್ಲೇನ್ ನೈವೇದ್ಯ ಅರ್ಪಿಸಿದಿರಾ, ಹಾಲ್ ಅಲ್ಲಿ ಅರ್ಪಿಸಿದಿರಾ, ಏನ್ ಅರ್ಪಿಸಿದಿರಾ, ಒಬ್ಬೊಬ್ರು ಮನೇಲಿ ಒಬ್ಬೊಬ್ರಾದ್ರೂ ಇಡಿ, ಅಲ್ಲಿ ವಾಪಸ್ ನೀವು ಫೋನಲ್ಲಿ ಹೇಳ್ತಾ ಹೋಗಿ. ಅದನ್ನ ಲೈವ್ ಆಗಿ ನೋಡಿದ್ವಿ. ಅದು ನನ್ ನಮ್ಮ ಮನೆಯಲ್ಲೇ ನಾವು ಖೀರ್ ಅಂದ್ರೆ ಹಾಲಿಂದ ಇದು ಮಾಡಿ ಬರ್ತೇವೆ, ಅದು ಕಮ್ಮಿ ಆಗಿದೆ. ಆಮೇಲೆ ನಮ್ಮ ಮಕ್ಕಳು ಪೂಜಾ ಸಾಮಾನು ಅಲ್ಲಿ ಇಡಕ್ ಹೋದಾಗ ಯಜ್ಞ ಹವನದ ಇಲ್ಲಿ ಏನಾಗಿತ್ತು ಅದ್ರ ಹೊಗೆ ನಮ್ಮ ಮನೇಲಿ ಬಂದಿದೆ. ಅಂದ್ರೆ ಅದೇನು ದೇವಿ ಪ್ರತ್ಯಕ್ಷ ಆಗಿ ಅಲ್ಲಿ ಬಂದಿದ್ದಾರೆ, ಆಗಮಿಸಿದ್ದಾರೆ, ನಿಮ್ಮ ಮನೇಲಿ ಇನ್ ಮುಂದೆ ಒಳ್ಳೇದೇ ಆಗತ್ತೆ ಅಂತ ಅದೊಂದು ನಂಬಿಕೆ ಇದೊಂದು. ಇದೇ ತರ ಈಗ ನಾಳೆ ಪ್ರೋಗ್ರಾಮ್ ಇದೆಯಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ವ್ಯಂಜನಗಳನ್ನು ಅರ್ಪಿಸಿ, ಅಂದ್ರೆ ಭೈರವ ಜನ್ಮಾಷ್ಟಮಿ ನಾಳೆ ಅಷ್ಟಮಿ, ನಾಳೆ ಅಷ್ಟಮಿ ಇರೋದ್ರಿಂದ ಅವ್ರ ಒಂದು ಉತ್ಸವ ಜನ್ಮ ಅವತ್ತು ಅವತ್ತಿನ ದಿನ ಪೂರ್ತಿ ನಾಳೆ ಪೂರ್ತಿ ದಿನ ಆರಾಧನೆ ನಡೆಯುತ್ತೆ. ಬೆಳಗ್ಗೆ ಸಂಜೆ ನಾಲ್ಕು ಗಂಟೆ ತನಕ, ನಾಲ್ಕು ಗಂಟೆ ನಂತರ ಎರಡ್ ಸಾವಿರದ ಇಪ್ಪತ್ತೈದು ವಿಭಿನ್ನ ಪ್ರಕಾರದ ಮೇನ್ ಆಗಿ ಮಿಠಾಯಿಗಳೇ ಅಲ್ಲಿ ಸಮರ್ಪಿಸಲಾಗುವುದು. ಆಮೇಲೆ ಇದ್ರದ್ದು ಅರ್ಧ ಅರ್ಧ ಕೆಜಿ ಒಂದೊಂದು ಮಿಠಾಯಿ, ಆಮೇಲೆ ಇದ್ರದ್ದು ಏನ್ ಪ್ರಸಾದ ಇದೆ ವಾಪಸ್ ಪ್ರಸಾದ ರೂಪವಾಗಿ ಯಾರು ಭಕ್ತಾದಿಗಳು ಬರ್ತಾರೆ ಎಲ್ಲರಿಗೂ ಅವ್ರಿಗೆ ವಿತರಿಸಲಾಗತ್ತೆ. ಇದನ್ನ ಎರಡ್ ಸಾವಿರದ ಇಪ್ಪತ್ತೈದು ತರ ಇದು ವ್ಯಂಜನಗಳು ಇದು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಇದೇ ತರ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿತ್ತು. ಅದಕ್ಕೆ ಒಂದು ನಲ್ ಕಳೆದ ವರ್ಷ ನಲ್ವತ್ತು ರೆಕಾರ್ಡ್ ಬಂದಿದೆ ಒಂದೇ. ಏಷ್ಯನ್ ಬುಕ್ ಆಫ್ ರೆಕಾರ್ಡ್ಸ್ ಆಗಲಿ, Indian book of records, Limca book of records, Guinness book of records, ಇದು ನಲ್ವತ್ತು ಅವಾರ್ಡ್ ಬರೀ ಕೇವಲ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ. ಈಗ ನಾಳೆ ಅಂದ್ರೆ ಹನ್ನೆರಡನೇ ತಾರೀಕು ನವೆಂಬರ್ ಬುಧವಾರ, ನಾಳೆನೂ ಕೆಲವು ಲಂಡನ್ ನಿಂದ ಮತ್ತೆ ಬೇರೆ ಬೇರೆ ಕಡೆಯಿಂದ ಟೀಮ್ ಬರ್ತಾ ಇದೆ. ತಾವುಗಳು ಬನ್ನಿ, ನಾಲ್ಕು ಗಂಟೆಯಿಂದ ಈ ಪ್ರೋಗ್ರಾಮ್ ಕಾರ್ಯಕ್ರಮ ಶುರು ಆಗುತ್ತೆ. ಹೆಚ್ಚು ಕಮ್ಮಿ ಒಂಬತ್ತು ಗಂಟೆ ತನಕ ನಡೆಯುತ್ತೆ.